ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Khelo India youth games 2025 ಇದರ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, Khelo India youth games 2025ರ ಪದಕ ಪಟ್ಟಿಯಲ್ಲಿ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಪ್ರಥಮ ಸ್ಥಾನದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ. ಮಹಾರಾಷ್ಟ್ರ 2025ನೇ ಸಾಲಿನ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ನ ಪದಕ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದ್ದು ಒಟ್ಟು 158 ಪದಕವನ್ನು ಪಡ್ಕೊಳ್ತು. 158 ಪದಕವನ್ನು ಮಹಾರಾಷ್ಟ್ರ ಪಡ್ಕೊಂಡ್ರೆ ಎರಡನೇ ಸ್ಥಾನದಲ್ಲಿ ಹರಿಯಾಣ ಸೆಕೆಂಡ್ ಪ್ಲೇಸನ್ನು ಪಡ್ಕೊಳ್ತು. ಹರಿಯಾಣ ರಾಜ್ಯ ಒಟ್ಟಾರೆ 117 ಪದಕವನ್ನು ಪಡ್ಕೊಳ್ತು. ಸೊ ಮೊದಲ ಸ್ಥಾನದಲ್ಲಿ ಪದಕ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಮಹಾರಾಷ್ಟ್ರ. ಮಹಾರಾಷ್ಟ್ರದ ವಿಶೇಷತೆ ಏನು ಕೇಳಿದ್ರೆ, ಮಹಾರಾಷ್ಟ್ರ Khelo India youth games ಪ್ರಾರಂಭವಾದಾಗಿನಿಂದ ಅಂದರೆ 2018ರಿಂದ 2018, 2019, 2020, 2023, 2024, 2025 ಈ ವರ್ಷ, ಈ ಎಲ್ಲ ವರ್ಷಗಳಲ್ಲಿ ಕೂಡ, ಈ ಎಲ್ಲ ಮೇಲಿನ ಎಲ್ಲ ವರ್ಷಗಳಲ್ಲಿ ಕೂಡ ಮಹಾರಾಷ್ಟ್ರನೇ ಮೊದಲ ಸ್ಥಾನದಲ್ಲಿ ಇರುವಂಥದ್ದು. ಅಂದರೆ ಅತಿ ಹೆಚ್ಚು ಬಾರಿ ಮೊದಲ ಸ್ಥಾನದಲ್ಲಿ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿದ್ದು ಮಹಾರಾಷ್ಟ್ರ. Khelo India youth games 2025 ಯಾವ ರಾಜ್ಯದಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ Bihar. Option B is the right answer. Khelo India youth games 2025 ಎಷ್ಟನೇ ಸಂಸ್ಕರಣೆಯಾಗಿದೆ? ಎಡಿಷನ್ ಎಷ್ಟು, ಎಷ್ಟನೇ ವರ್ಷ ಇದು ಮಾಡ್ತಾ ಇರುವಂಥದ್ದು ಅಂತ. ಸರಿಯಾದ ಉತ್ತರ ಇದು 7ನೇ ಎಡಿಷನ್ ಆಗಿದೆ. Option C is the right answer, seventh edition. Seventh edition ಇದು. Khelo India youth games 2025 ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ನಡೀತು? ಸರಿಯಾದ ಉತ್ತರ 4 ಮೇಯಿಂದ 15 ಮೇವರೆಗೆ ನಡೀತು. May 4 to May 15. Option B is the right answer. Khelo India youth games 2025ರಲ್ಲಿ ಎಷ್ಟು ಆಟಗಳನ್ನು ಆಡಿಸಲಾಯಿತು? ಸರಿಯಾದ ಉತ್ತರ ಒಟ್ಟು 27 ಆಟಗಳನ್ನು ಆಡಿಸಲಾಯಿತು, 27 games. Khelo India youth games 2025ರ ಮಸ್ಕಟ್ ಅಥವಾ ಶುಭಂಕರ್ ಏನು? ಸರಿಯಾದ ಉತ್ತರ ಗಜಸಿಂಹ. ಆನೆಯ ತಲೆ ಮತ್ತು ಸಿಂಹದ ದೇಹ ಹೊಂದಿರುವಂತಹ ಗಜಸಿಂಹ ಇದರ ಮಸ್ಕತ್ ಅಥವಾ ಶುಭಂಕರ್ ಆಗಿತ್ತು. Khelo India youth games 2025 ಬಿಹಾರದ ಎಷ್ಟು ನಗರಗಳಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಬಿಹಾರದ 5 ಸಿಟಿಗಳಲ್ಲಿ, 5 ನಗರಗಳಲ್ಲಿ ಆಯೋಜನೆ ಮಾಡಲಾಗಿತ್ತು. ಯಾವುದ್ಯಾವುದು ನೋಡ್ತಾ ಹೋದರೆ ಪಾಟ್ನಾದಲ್ಲಿ, ರಾಜಗೀರಲ್ಲಿ, ಗಯಾದಲ್ಲಿ, ಬಾಗಲ್ಪುರ ಮತ್ತು ಬೆಗುಸರಾಯ್. ಸೊ ಈ 5 ನಗರಗಳಲ್ಲಿ ಈ ವರ್ಷ Khelo India youth games ಆಯೋಜನೆ ಮಾಡಲಾಗಿತ್ತು. Khelo India youth games 2025ರಲ್ಲಿ ಮೊದಲ ಬಾರಿಗೆ ಸೇರಿಸಲಾದ ಆಟ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಸೆಪೆಕ್ ಟಕರ. ಏನಿದು ಸೆಪೆಕ್ ಟಕರ ಕೇಳಿದ್ರೆ ಇದು ಒಂದು ಬಗೆಯ ಕಿಕ್ ವಾಲಿಬಾಲ್, ಕಾಲಿನಲ್ಲಿ ಕಿಕ್ ಮಾಡಿ ಆಡುವಂಥ ಒಂದು ವಾಲಿಬಾಲ್ ಆಗಿದೆ ಸೆಪೆಕ್ ಟಕರ. ಎಲ್ಲಾಡ್ತಾರೆ ಇದನ್ನ ಅಂತ ನೋಡ್ತಾ ಹೋದ್ರೆ ಇದನ್ನ ದಕ್ಷಿಣ ಪೂರ್ವ ಏಷ್ಯಾದಲ್ಲಿ ಆಡ್ತಾರೆ. ದಕ್ಷಿಣ ಪೂರ್ವ ಏಷ್ಯಾ ದೇಶಗಳಲ್ಲಿ, ಏಷ್ಯಾದ ಪಾರಂಪರಿಕ ಆಟವಾಗಿದೆ ಇದು, ಪಾರಂಪರಿಕ ಕ್ರೀಡೆ ಇದು. ಹೆಸರು ಸೆಪೆಕ್ ಟಕರ. ಇದೊಂದು ಬಗೆಯ ಕಿಕ್ ವಾಲಿಬಾಲ್ ಆಗಿದೆ. Khelo India youth games 2025ರಲ್ಲಿ ಮೊದಲ ಬಾರಿಗೆ ಸೇರಿಸಲಾದ ಆಟ ಯಾವುದು? ಆಯಿತು, next question. Khelo India youth ಗೇಮ್ಸ್ನಲ್ಲಿ ನಡೆಸುವ ಸಚಿವಾಲಯ ಯಾವುದು? ಯುವ ಮತ್ತು ಕ್ರೀಡಾ ಸಚಿವಾಲಯ. Option B is the right answer. Ministry of Youth Affairs and Sports. Ministry of Youth Affairs and Sports. So ಈ ಸಚಿವಾಲಯ Khelo India youth games ಅನ್ನು ಆಯೋಜನೆ ಮಾಡುತ್ತೆ. ಪ್ರಸ್ತುತ Ministry of Youth Affairs and ಸ್ಪೋರ್ಟ್ಸ್ನ minister ಯಾರು ಕೇಳಿದ್ರೆ ಮಾನಸುಖ ಮಂಡವೀಯ. ಮಾನಸುಖ ಮಂಡವೀಯ ಅವರು ಪ್ರಸ್ತುತ ಇದರ ಸಚಿವರು, ಕೇಂದ್ರ ಸಚಿವರು. Khelo India youth games 2024ನ್ನು ಆಯೋಜಿಸಿದ ರಾಜ್ಯ ಯಾವುದು? ಅಂದರೆ ಲಾಸ್ಟ್ ಇಯರ್ ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಹಿಂದಿನ ವರ್ಷ 2024ರಲ್ಲಿ ಆಯೋಜನೆ ಯಾವ ರಾಜ್ಯದಲ್ಲಿ ಮಾಡಲಾಗಿತ್ತು ಅಂತ. ಸರಿಯಾದ ಉತ್ತರ ತಮಿಳುನಾಡಲ್ಲಿ ಮಾಡಲಾಗಿತ್ತು. ಇಲ್ಲಿ ಕೂಡ ಮಹಾರಾಷ್ಟ್ರನೇ ಅತಿ ಹೆಚ್ಚು ಪದಕ, ಅಂದರೆ ಮಹಾರಾಷ್ಟ್ರನೇ ಚಾಂಪಿಯನ್ ಆಗಿದ್ದು 158 ಪದಕವನ್ನು ಪಡ್ಕೊಂಡಿತ್ತು. ಸೊ ತಮಿಳುನಾಡಿನ ಯಾವ್ಯಾವ ನಗರದಲ್ಲಿ ಆಯೋಜನೆ ಆಗಿತ್ತು ಕೇಳಿದ್ರೆ ಚೆನ್ನೈ, ಮಧುರೈ, ತಿರುಚಿ, ಕೊಯಮತ್ತೂರು. ಚೆನ್ನೈ, ಮಧುರೈ, ತಿರುಚಿ, ಕೊಯಮತ್ತೂರು. ಸೊ ಈ 4 ನಗರಗಳಲ್ಲಿ ಆಯೋಜನೆ ಮಾಡಲಾಗಿತ್ತು. Khelo India youth games 2025ರ ಉದ್ಘಾಟನೆ ಎಲ್ಲಿ ನಡೆಸಲಾಯಿತು? ಸರಿಯಾದ ಉತ್ತರ ಪಾಟ್ನಾದಲ್ಲಿ ನಡೆಸಲಾಯಿತು. ಪಾಟ್ನಾದಲ್ಲಿ, ಬಿಹಾರದ ಪಾಟ್ನಾದಲ್ಲಿ ಬಿಹಾರದ CM Nitish Kumar ಉದ್ಘಾಟನೆ ಮಾಡ್ತಾರೆ. ನಿತೀಶ್ ಕುಮಾರ್.
ನಿತೀಶ್ ಕುಮಾರ್ ಅವರು ಉದ್ಘಾಟನೆಯನ್ನು ಮಾಡಿದರು. Khelo India youth games ನಡೆಸುವ ಉದ್ದೇಶ ಏನು? ಸರಿಯಾದ ಉತ್ತರ ಹೊಸ ಹೊಸ ಪ್ರತಿಭೆಗಳ ಅನಾವರಣ ಮತ್ತು ಪ್ರತಿಭೆಗಳನ್ನು ಗುರುತಿಸುವುದು. ಖೇಲೋ ಇಂಡಿಯಾ ಯೂತ್ ಗೇಮ್ಸ್ನಲ್ಲಿ ಯಾವ ವಯಸ್ಸಿನ ಗುಂಪಿನವರು ಭಾಗವಹಿಸಬಹುದು? ಸರಿಯಾದ ಉತ್ತರ ಅಂಡರ್ 17 ಮತ್ತು ಅಂಡರ್ 21. ಅಂಡರ್ 17ನ ಒಂದು ಗುಂಪಿರುತ್ತೆ, ಹಾಗೆಯೇ ಅಂಡರ್ 21ನ ಎರಡು ಶ್ರೇಣಿಗಳಲ್ಲಿ ಇದನ್ನು ಆಡಿಸಲಾಗುತ್ತೆ. ನೋಡಿ, ಅಂಡರ್ 17 ಅಂದರೆ ಸ್ಕೂಲ್ ಚಿಲ್ಡ್ರನ್, ಶಾಲಾ ಮಕ್ಕಳದ್ದು. ಅಂಡರ್ 21 ಅಂದರೆ ಕಾಲೇಜ್ ಸ್ಟೂಡೆಂಟ್ಗಳ ಎರಡು ಶ್ರೇಣಿಗಳಲ್ಲಿ ಆಡಿಸಲಾಗುತ್ತೆ. Khelo India youth games ಪ್ರಾರಂಭವಾದ ವರ್ಷ ಯಾವುದು? ಸರಿಯಾದ ಉತ್ತರ 2018. ಆ್ಯಕ್ಚುಲಿ 2018ರಲ್ಲಿ Khelo India youth games ಶುರುವಾದಾಗ ಇದರ ಹೆಸರು ಬೇರೆಯೇ ಇತ್ತು. ಏನಿತ್ತು ಕೇಳಿದ್ರೆ ಖೇಲೋ ಇಂಡಿಯಾ ಸ್ಕೂಲ್ ಗೇಮ್ಸ್ ಅಂತ ಇತ್ತು, ಸ್ಕೂಲ್ ಗೇಮ್ಸ್ ಅಂತ ಇತ್ತು. ಆನಂತರ ಅದನ್ನ ಹೆಸರನ್ನ ಬದಲಿಸಿ Khelo India youth games ಅಂತೇಳಿ ಚೇಂಜ್ ಮಾಡಲಾಯಿತು. ಸೊ ಇದನ್ನು ಆಯೋಜನೆ ಎಲ್ಲಿ ಮಾಡಲಾಗಿತ್ತು ಕೇಳಿದ್ರೆ ಡೆಲ್ಲಿಯಲ್ಲಿ ಮಾಡಲಾಗಿತ್ತು. ಫಸ್ಟ್ ಟೈಮ್ 2018ರಲ್ಲಿ ಆಯೋಜನೆ ಮಾಡಿದ್ದು. ಖೇಲೋ ಇಂಡಿಯಾ ಯೂತ್ ಗೇಮ್ಸ್ನಲ್ಲಿ ಅಧಿಕ ಪದಕ ಪಡೆದವರಿಗೆ, ಅಧಿಕ ಚಿನ್ನದ ಪದಕ ಪಡೆದವರಿಗೆ ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಚಾಂಪಿಯನ್ಸ್ ಅಂತ ಕರೀತಾರೆ. Option C is the right answer. Khelo India scheme ನಲ್ಲಿ ಪ್ರತಿ ವರ್ಷ ಎಷ್ಟು ಮಕ್ಕಳಿಗೆ ಅಂತಾರಾಷ್ಟ್ರೀಯ ಕ್ರೀಡೆಗಳ ತಯಾರಿಗಾಗಿ ಸ್ಕಾಲರ್ಶಿಪ್ ನೀಡಲಾಗುತ್ತೆ? ಸರಿಯಾದ ಉತ್ತರ 1000 ವಿದ್ಯಾರ್ಥಿಗಳಿಗೆ, ಪ್ರತಿ ವರ್ಷ 1000 ಕ್ರೀಡಾಪಟುಗಳಿಗೆ. Khelo India youth games 2025ರಲ್ಲಿ ಯಾವ ಬಣ್ಣಗಳನ್ನು ಸಾಂಸ್ಕೃತಿಕ ಜೀವಂತಿಕೆ ಪ್ರತಿನಿಧಿಯಾಗಿ ಬಳಸಲಾಯಿತು? ಸರಿಯಾದ ಉತ್ತರ ಕೇಸರಿ ಮತ್ತು ಹಸಿರು, ಕೇಸರಿ ಮತ್ತು ಹಸಿರು. Khelo India youth games 2025ರ ಶುಭಂಕರ್ ಗಜಸಿಂಹ ಯಾವ ರಾಜವಂಶದ ಪ್ರತೀಕವಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಡಿ ಪಾಲರು ರಾಜವಂಶ. Khelo India youth games 2025ರಲ್ಲಿ ಟ್ರ್ಯಾಕ್ ಸೈಕ್ಲಿಂಗ್ ಎಲ್ಲಿ ಆಯೋಜಿಸಲಾಗಿತ್ತು? ಇದು ಕೊನೆಯ ಪ್ರಶ್ನೆ. ಆಪ್ಷನ್ಸ್ ಈ ರೀತಿ ಇದೆ: ಪಾಟ್ನಾ, ರಾಜಗರ, ನವದೆಹಲಿ, ಗಯಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.